ಸತ್ಯದ ಗೆಲುವು. ಮಲೆಗಳ ನಡುವೆ ಹೊಳೆ ಹರಿದು ಹೋಗುವ ಸುಂದರ ಹಳ್ಳಿಯೊಂದಿತ್ತು. ಆ ಹಳ್ಳಿಯಲ್ಲಿ ಒಬ್ಬ ಬಡ ಶ್ರಮಿಕನಾದ ರಾಮನು ತನ್ನ ಕುಟುಂಬದೊಂದಿಗೆ ವಾಸವಿದ್ದ. ಅವನಿಗೆ ಸತ್ಯನಂದ ಎಂಬ ಒಳ್ಳೆಯ ಗೆಳೆಯನಿದ್ದ. ಸತ್ಯನಂದನು ಪ್ರಾಮಾಣಿಕ ಮತ್ತು ನ್ಯಾಯಪ್ರಿಯ ವ್ಯಕ್ತಿಯಾಗಿದ್ದು, ಯಾವಾಗಲೂ ಸತ್ಯವನ್ನೇ ಬೆಂಬಲಿಸುತ್ತಿದ್ದ. ಆದರೆ ಅದೇ ಹಳ್ಳಿಯಲ್ಲಿ ಕಟುಕ ಎಂಬ ವಂಚಕನು ವಾಸವಿದ್ದ. ಅವನು ಹಣಕ್ಕಾಗಿ ಸುಳ್ಳು ಹೇಳುವುದು, ಮೋಸ ಮಾಡುವುದು ಸಾಮಾನ್ಯ ವಿಷಯವಾಗಿತ್ತು. ಒಮ್ಮೆ ಹಳ್ಳಿಯಲ್ಲಿ ವೃದ್ಧನೊಬ್ಬನು ತನ್ನ ಬೆಳ್ಳಿಯ ಸರವನ್ನು ಕಳೆದುಕೊಂಡ. ಆತ ಬಹಳ ದುಃಖಿತನಾಗಿದ್ದನು. ಈ ಸುದ್ದಿ ಎಲ್ಲಿಗೆ ಹಬ್ಬಿತು. ಕಟುಕ ಆ ಸರವನ್ನು ಕೊಂಡು ಅದನ್ನು ತನ್ನದೆಂದು ಘೋಷಿಸಿಕೊಂಡ. ವೃದ್ಧನು ಜನರ ಮುಂದೆ ನ್ಯಾಯಕ್ಕಾಗಿ ಅಳುತ್ತಾ ಹೋದನು. ಹಳ್ಳಿಯ ಜನರಲ್ಲಿ ಕೆಲವರು ಕಟುಕನ ಮಾತನ್ನು ನಂಬಿದರು, ಮತ್ತೆ ಕೆಲವರು ಅನುಮಾನಪಟ್ಟರು. ಈ ಘಟನೆ ಸತ್ಯನಂದನ ಕಿವಿಗೆ ಬಿದ್ದಾಗ, ಆತ ತಕ್ಷಣವೇ ಈ ಪ್ರಕರಣವನ್ನು ನ್ಯಾಯದೊಂದಿಗೆ ನೋಡಿಕೊಳ್ಳಬೇಕೆಂದು ಗ್ರಾಮಪ್ರಧಾನನಿಗೆ ಹೇಳಿದರು. ಹಳ್ಳಿಯಲ್ಲಿ ಸಭೆ ಸೇರಿಸಲಾಯಿತು. ಗ್ರಾಮಪ್ರಧಾನನ ಮುಂದೆ ವೃದ್ಧನು ಕಣ್ಣೀರಿಡುತ್ತಾ, ನಾನು ಈ ಸರವನ್ನು ವರ್ಷಗಳ ಕಾಲ ಜೋಪಾನದಿಂದ ಇಟ್ಟಿದ್ದೆ. ದಯವಿಟ್ಟು ನನಗೆ ನ್ಯಾಯ ಮಾಡಿರಿ ಎಂದು ಬೇಡಿಕೊಂಡ. ಕಟುಕ ತನ್ನ ಸುಳ್ಳು ನುಡಿಯುತ್ತಾ, ಈ ಸರ ನನಗೆ ಆಲಸ್ಯದಿಂದ ಸಿಕ್ಕಿತು. ಇದನ್ನು ನಾನು ಬಹುಕಾಲದಿಂದ ನನ್ನ ಬಳಿಯೇ ಇಟ್ಟುಕೊಂಡಿದ್ದೇನೆ ಎಂದನು. ಹಳ್ಳಿಯ ಜನರು ಗೊಂದಲಕ್ಕೀಡಾದರು. ಆಗ ಸತ್ಯನಂದನು ತಲೆದೊಡಿಸಿದರು. ನ್ಯಾಯ ಸಂಪೂರ್ಣವಾಗಿ ನಡೆಬೇಕಾದರೆ ನಾವು ತೀರ್ಮಾನಿಸುವ ಮೊದಲು ಸರಿಯಾದ ಪರೀಕ್ಷೆಯನ್ನು ಮಾಡಬೇಕು ಎಂದನು. ಅವನು ಗ್ರಾಮಪ್ರಧಾನನಿಗೆ ಸಲಹೆ ನೀಡಿದನು, ಈ ಸರ ಯಾರಿಗೆ ಮಾಲೀಕತ್ವ ಹೊಂದಿದೆಯೋ ಅದು ತಿಳಿಯಲು ನಾವು ವೃದ್ಧನ ಮನೆಯಲ್ಲಿರುವ ಸರಕುಗಳನ್ನು ಪರಿಶೀಲಿಸೋಣ. ಅವನ ಮನೆ ಅಥವಾ ಪರಿವಾರದವರ ಬಳಿ ಈ ಸರಕ್ಕೆ ಹೊಂದುವ ಬೇರೆ ಆಭರಣಗಳಿದ್ದರೆ ಅದು ಅವನದ್ದೇ ಎಂದು ತೀರ್ಮಾನಿಸಬಹುದು ಎಂದು ಹೇಳಿದನು. ಹಳ್ಳಿಯ ಜನರು ಈ ಸಲಹೆಯನ್ನು ಒಪ್ಪಿಕೊಂಡರು. ವೃದ್ಧನ ಮನೆಯ ತಪಾಸಣೆ ನಡೆಸಿದಾಗ, ಅದರಲ್ಲಿರುವ ಕೆಲವು ಹಳೆಯ ಚಿತ್ರಗಳಲ್ಲಿ ಈ ಸರವನ್ನು ಧರಿಸಿದ ವೃದ್ಧನ ಫೋಟೋಗಳು ಕಂಡವು. ಇದನ್ನು ನೋಡಿ ಗ್ರಾಮಪ್ರಧಾನನು ತೀರ್ಮಾನಿಸಿದರು, ಈ ಸರ ಖಂಡಿತವಾಗಿಯೂ ವೃದ್ಧನದ್ದೇ. ಕಟುಕನ ಸುಳ್ಳು ಬಹಿರಂಗವಾಯಿತು. ಅವನು ಅವಮಾನಗೊಂಡು ತಲೆತಗ್ಗಿಸಿಕೊಂಡು ನಿಂತ. ಗ್ರಾಮಪ್ರಧಾನನು ಕಟುಕನಿಗೆ ಕಠಿಣ ಶಿಕ್ಷೆ ವಿಧಿಸಿದರು, ನಾನು ಈ ಹಳ್ಳಿಯಲ್ಲಿ ಸುಳ್ಳು ಹೇಳುವವರನ್ನು ಬಿಡಲು ಸಾಧ್ಯವಿಲ್ಲ. ನೀನು ಇನ್ನು ಮುಂದೆ ಸತ್ಯ ಮತ್ತು ನ್ಯಾಯದ ಮಾರ್ಗದಲ್ಲಿ ನಡೆಯಬೇಕು ಎಂದು ಎಚ್ಚರಿಸಿದರು. ವೃದ್ಧನು ತನ್ನ ಸರವನ್ನು ಹಿಂದಕ್ಕೆ ಪಡೆದುಕೊಂಡು ಸಂತೋಷಪಟ್ಟು ಸತ್ಯನಂದನಿಗೆ ಧನ್ಯವಾದ ಹೇಳಿದರು. ನೀನು ಇಲ್ಲದಿದ್ದರೆ ನಾನು ಈ ಸರವನ್ನು ಮರಳಿ ಪಡೆಯುತ್ತಿರಲಿಲ್ಲ. ನಿನ್ನ ಪ್ರಾಮಾಣಿಕತೆ ನಮಗೆ ಆಶಾದಾಯಕ ಎಂದು ಹೇಳಿದರು. ಹಳ್ಳಿಯ ಜನರೆಲ್ಲ ಸತ್ಯನಂದನ ಪ್ರಾಮಾಣಿಕತೆ ಮೆಚ್ಚಿದರು. ಈ ಘಟನೆಯಿಂದ ಹಳ್ಳಿಯ ಜನರಿಗೆ ದೊಡ್ಡ ಪಾಠವಾಯಿತು, ಸತ್ಯ ಯಾವಾಗಲೂ ಗೆಲ್ಲುತ್ತದೆ, ಅಸತ್ಯದ ಆಯುಷ್ಯ ಸ್ವಲ್ಪವೇ. ನೈತಿಕ ಪಾಠ. ಚೆಕ್ ಮಾರ್ಕ್ ಸತ್ಯ ಮತ್ತು ನೈತಿಕತೆ ಯಾವಾಗಲೂ ಜಯಶಾಲಿಯಾಗುತ್ತವೆ. ಚೆಕ್ ಮಾರ್ಕ್ ಸುಳ್ಳು ಹೇಳಿದರೆ ತಕ್ಷಣ ಗೆಲುವು ಸಿಗಬಹುದು, ಆದರೆ ದೀರ್ಘಕಾಲ ಅದು ಉಳಿಯುವುದಿಲ್ಲ. ಚೆಕ್ ಮಾರ್ಕ್ ಪ್ರಾಮಾಣಿಕತೆ ಎಂದಿಗೂ ಗೌರವವನ್ನು ತರುತ್ತದೆ.